ಎಲ್ಲರಿಗೂ ನಮಸ್ಕಾರ. ಆ, ಮೊದಲನೇಗೆ thank you so much ಮೀಡಿಯಾದವ್ರಿಗೆ ಬಂದಿರೋಕ್ಕೆ. ಆ್ಯಂಡ್ ವಿಜಯ್ ಪ್ರಸಾದ್ ಸರ್ಗೆ thank you so much, Nivedita ಅಂತ ಒಂದು ಕ್ಯಾರೆಕ್ಟರ್ನ ಕೊಟ್ಟಿರೋದಕ್ಕೆ. ಆ ಒಂದು ದೊಡ್ಡ ಜವಾಬ್ದಾರಿ ನನ್ನ ಕೈನ ಕೊಟ್ಟು ಈ ಕೈ ಈಕೆ ಮಾಡೋಕ್ ಸಾಧ್ಯ ಅಂತ ಆ, ಒಂದು ಭರವಸೆ ಇಟ್ಟಿದ್ದ ಸರ್ಗೆ thank you so much. And Srihari ಸರ್ಗೆ thank you so much. And ಯೋಗಿಗೆ, ಆ, ಯೋಗಿ ನಾನು ಆ, ಹಳೆ ಪರಿಚಯ, ಸೊ ಹಾಗಾಗಿ ನನಗೆ ಕಷ್ಟ ಆಗ್ಲಿಲ್ಲ ವರ್ಕ್ ಮಾಡೋದಕ್ಕೆ. So one two two three days ಕಷ್ಟ ಆಯ್ತೇನೋ, because sir ಶೈಲಿಗೆ ಮತ್ತೆ ಅವರ ಒಂದು ಕ್ಯಾರೆಕ್ಟರ್ಗೆ ಮೋಲ್ಡ್ ಆಗೋದಕ್ಕೆ. ಬಟ್ ಅದಾದ್ಮೇಲೆ it was very easy to work with him. So ಈಗಾಗಲೇ ನಾನು ಹಿಂದಿನ ಪ್ರೆಸ್ ಮೀಟ್ನಲ್ಲೆಲ್ಲ ಹೇಳಿದ್ದೆ ಸರ್ ಹೇಗೆ ಹೇಗೆ ವರ್ಕ್ ನಾನು ತಗೊಂಡ್ರು ಅಂತ. So thanks to each and every one. And ನನ್ನ ಜೊತೆ ಸೀತಾಮಾಮ್ ಇದ್ರು, ಮಂಜುನಾಥ್ ಸರ್ ಇದ್ರು, ಅಂಡ್ ಸ್ನಿಗ್ಧ, ಮಂಜುನಾಥ್, ಆ, ಮತ್ತೆ ಆ, ಆ, ಸುರೇಶ್ ಸರ್, ನಮ್ಮ ಅಪ್ಪನ ಕ್ಯಾರೆಕ್ಟರ್ ಅವ್ರು ಮಾಡ್ತಾ ಇರೋದು. ಸೊ ಫಸ್ಟ್ ಡೇ ಇವಾಗ ಹೇಗ್ ನರ್ವಸ್ ಆಗಿ ಏನೋ ಅವ್ರ ಜೊತೆ ಮುಂದೆ ನಿಂತ್ಕೊಂಡಾಗ ಅದೇ ತರ ನರ್ವಸ್ನೆಸ್ ಇತ್ತು ಅವ್ರ ಜೊತೆ ಆಕ್ಟ್ ಮಾಡ್ಬೇಕು ಅಂದಾಗ. Because ಒಳ್ಳೆ ಡೈರೆಕ್ಟರ್, ಒಳ್ಳೆ ಆಕ್ಟರ್, ಅವ್ರ ಮುಂದೆ ನಾನು ಮಾಡ್ತಾ ಇರೋದು ನನ್ನ ಪುಣ್ಯ ಅಂತ ಅನ್ಸ್ತು ಅವತ್ತು. ಸೊ ಅಂಡ್ ನಮ್ಮ ತಂದೆಯ ಒಳ್ಳೆ ಸ್ನೇಹಿತ. So yes, it was very nice working with each and every one. And ನಮ್ಮ ಈ ಚಿತ್ರದಲ್ಲಿ ಆ, ಪ್ರಸನ್ನ ಸರ್, ನಾನು ಅವರ ಮಲಯಾಳಂ ಫಿಲಮ್ ನಾವಿಬ್ರು ಒಟ್ಟಿಗೆ ವರ್ಕ್ ಮಾಡಿದ್ವಿ. ಸೊ ಇದು ಎರಡನೇ ಸತಿ ನಾವು ವರ್ಕ್ ಮಾಡ್ತಾ ಇರೋದು. ಸೊ ಹಾಗಾಗಿ it was nice working with him. And Anoop Seelin sir ಒಳ್ಳೆ ಸಾಂಗ್ ನ ಕೊಟ್ಟಿದ್ದಾರೆ. ಎಲ್ಲೇ ಹೋದ್ರು ಇವಾಗ ಕತೆ ಒಂದು ಕಾಡಿದೆ ಅಂತ ಕರೀತಾರೆ. ಸೊ it is ಅಂದ್ರೆ ಆ, ನೀವೆಲ್ಲ ಹೇಗೆ ಸಾಂಗ್ಗಳು ನೋಡ್ತಾ ಇರೋ, ನಾನು ಫೆಬ್ರವರಿ ಫೋರ್ಟೀನ್ತ್ ಕಾಯ್ತಾ ಇದೀನಿ, keeping my fingers crossed. And ನಮ್ಮ ಆ, ಈ ಒಂದು ಇವೆಂಟ್ಗೆ ಬಿಗ್ಗೆಸ್ಟ್ ಸಪೋರ್ಟ್ ಸರ್ ಬಂದಿರೋದು, ವಿಜಯ್ ಸರ್. ಎಲ್ಲೋ ಒಂದು ಸ್ಟ್ರೆಂತ್ ಬಂದಂಗೆ, ಒಂದ್ ದಿನ ಒಂದಷ್ಟು ಬೂಸ್ಟ್ ಅಪ್ ಕೊಟ್ಟಂಗೆ. Thank you so much. And ನನ್ನ ತಂದೆ ತಾಯಿ ಬರೋದಕ್ಕಾಗಿಲ್ಲ, ಪಾಪು ಇತ್ತು ಅಂತ. ಬಟ್ ನನ್ನ ತಂಗಿ ಇದೆ, ಫಸ್ಟ್ ಟೈಮ್ ಇಷ್ಟು ಫಿಲಮ್ಸ್ ಮಾಡಿದೀನಿ, ಯಾವ ಪ್ರೆಸ್ ಮೀಟ್ಗೂ ಬಂದಿರಲಿಲ್ಲ. ಆ, ನನ್ನ ಬೆಸ್ಟ್ ಕ್ರಿಟಿಕ್ ಅಂತ ಹೇಳ್ಬೋದು. ನಾನು ಕುಗ್ದಾಗ ಇಲ್ಲ, it's okay, don't give up ಅಂತ ಹೇಳುವಂತ ಒಂದು ಮನೆಯಲ್ಲೇ ನನ್ನ ಇನ್ಬಿಲ್ಟ್ ಫ್ರೆಂಡ್ ಅಂತ ಹೇಳ್ಬೋದು. Thank you so much. And ಈ ಫಿಲಮ್ ನಾನು ಒಪ್ಕೊಂಡಾಗ ಎಷ್ಟು ನಮ್ಮ ತಂದೆ ತಾಯಿ, ನಮ್ಮ ಫ್ಯಾಮಿಲಿ ಖುಷಿ ಪಟ್ರೋ ಅಷ್ಟೇ ಖುಷಿ ಪಟ್ಟಿದ್ದು ಭಾವನಾ. ಅಂಡ್ ಎಷ್ಟು ಸತಿ ನಾನು ಸಿಕ್ದಾಗೆಲ್ಲಾನು ಅನೂಪ್ ಸರ್ ಹೇಳ್ತಾರೆ, ನೀನ್ ತುಂಬಾ ಚೆನ್ನಾಗಿ ಆಕ್ಟ್ ಮಾಡ್ತಾ ಇದೀಯಾ ಅಂತ, do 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 it, ಈ ತರ ಮಾಡು, ಆ ತರ ಮಾಡು ಅಂತ ಹೇಳಿದ್ದು Bhavana Rao. Thank you so much for coming. And ನನ್ನ Bhavana relation, it is very very special because ನಾನು ಎಷ್ಟು ಸತಿ ಹೇಳ್ತಾ ಇರ್ತೀನಿ, ಮೋಟಿವೇಶನ್ ಇವಳೇ ನನಗೆ ಅಂತ. Because film festival ಆಗಿರ್ಬೋದು, ಎಂಥ ಫಿಲಮ್, ಗೋವಾ ಫಿಲಮ್ ಫೆಸ್ಟಿವಲ್ ಆಗಿರ್ಬೋದು, ಏನ್ ಫೆಸ್ಟಿವಲ್ ಆದ್ರೂ ಫಸ್ಟ್ ಓಡೋಗಿರ್ತಾಳೆ ಫಿಲಮ್ಗಳನ್ನ ನೋಡೋದಕ್ಕೆ. She not just act, you just study the film. So you are a biggest motivation for me, and thanks for coming to this event.
So and Yogi is a biggest support for me in this film ಅಂತಾನೆ ಹೇಳ್ಬೋದು. ಸೊ ನಮ್ಮ ಇಬ್ರು ಕೆಮಿಸ್ಟ್ರಿ ಚೆನ್ನಾಗಿ ಬಂದಿದೆ ಅಂತಂದ್ರೆ because of the friendship or because of the the rapport we share. So thank you so much, and it was nice working with each and every one. Thank you.
Thank you, stay back. So Bhavana, Bhavana ಇಬ್ಬರನ್ನು ವೇದಿಕೆಗೆ ಕರೆದ್ಬಿಡೋಣ. ನೇಹಾ ಅಂಡ್ ಆಲ್ಸೋ ಚಂದನ್ ಅವರು. ಸೊ ನೀವು ಬಂದ್ಬಿಡಿ ಪ್ಲೀಸ್.
ಕಾರ್ಯಕ್ರಮಕ್ಕೆ ವಿಜಯ್ ಸರ್, ತುಂಬಾ ವರ್ಷಗಳಾದ್ಮೇಲೆ ನಿಮ್ಮ ಭೇಟಿ. And all the best to the team. Vijay sir, ನೀವು ನಮ್ಮ ಕನ್ನಡ ಇಂಡಸ್ಟ್ರಿಗೆ ತುಂಬಾ ತುಂಬಾ ಒಳ್ಳೆ ಸಿನಿಮಾಗಳನ್ನ ಕೊಟ್ಟಿದ್ದೀರಾ. ಸಕ್ಸಸ್ನ ತುಂಬಾ ಸಲ ಡಿಫೈನ್ ಮಾಡಿದ್ದೀರಾ. ನಿಮ್ಮ ಸಿನಿಮಾಗಳಲ್ಲಿ ಕತೆ ಜೊತೆಗೆ, ಚೇಷ್ಟೆ ಜೊತೆಗೆ ಆ, ಜೀವನದ ಪಾಠಗಳನ್ನ ಕೂಡ ಕಲಿಸಿದ್ದೀರಾ. ಸೊ ಈ ಸಿನಿಮಾ ಮುಖಾಂತರ ಅದಿನ್ನು ಹೆಚ್ಚಾಗ್ಲಿ, ಮುಂದುವರಿಲಿ ಅಂತ ಕೇಳ್ಕೊತೀನಿ. ಆ, ಸಿದ್ಲಿಂಗು ಅಧ್ಯಾಯ ಟೂ ಹೇಗ್ ನಾವೇನ್ ಹೇಳ್ತಿದೀವಿ, ಅದು ನಿಮ್ಮೆಲ್ಲ ಜೀವನದಲ್ಲೂ ಹೊಸ ಅಧ್ಯಾಯ ಶುರುವಾಗ್ಲಿ. ಯೋಗಿ ಅವ್ರದ್ದು, Sonu and directors, producers ಎಲ್ರಿಗೂ, because ನಮ್ಮ ಇಂಡಸ್ಟ್ರಿಗೂ ತುಂಬಾ ಇಂಪಾರ್ಟೆಂಟ್ ಇದೆ ಸಿನಿಮಾ ಸಕ್ಸಸ್ಗಳು. ಕನ್ನಡ ಸಿನಿಮಾಗಳನ್ನ ನಾವು ಹೆಚ್ಚು ಥಿಯೇಟರ್ನಲ್ಲಿ ಹೋಗಿ ಸೆಲೆಬ್ರೇಟ್ ಮಾಡೋ ಅವಶ್ಯಕತೆ ಇದೆ. ಸೊ ನಿಮ್ಮೆಲ್ಲರ ಸಪೋರ್ಟ್, ಪ್ರೀತಿ ಎಲ್ಲ ಸಿನಿಮಾಗಳ ಮೇಲೆ ಇರಲಿ. ಆ್ಯಂಡ್ ಸೋನು, ನಾನು ಸ್ವಲ್ಪ ರಿಸರ್ವ್ಡ್, ನನ್ನ ಬ್ಯಾಕ್ಗ್ರೌಂಡ್ ಆಗಿರ್ಬೋದು ಮೋಸ್ಟ್ಲಿ, ಬಟ್ ಏನೇ ಡೌಟ್ ಇದ್ರು ಅಥವಾ ಎಲ್ಲೇ ಹೋಗ್ಬೇಕಿದ್ರು ಅಷ್ಟೇ, ಫಸ್ಟ್ ಕಾಲ್ ಸೋನುಗೆ ಹೋಗುತ್ತೆ, ಹೋಗ್ತಿದ್ಯಾ, ಕಂಪ್ನಿ ಸಿಗುತ್ತಾ ಅಂತ. So my go to Sonu. So when she needed me, of course, ಈ ವೇದಿಕೆ, ಈ ದಿನ ಅವ್ರಿಗೆ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ತುಂಬಾ ಗೊತ್ತು, because we are all actors, we have to support each other. <laughs> So Neha ಅವ್ರನ್ನ ಭೇಟಿ ಮಾಡಿ ತುಂಬಾ ಖುಷಿ ಆಯ್ತು. ತುಂಬಾ ಟೈಮ್ ಆಗಿತ್ತು. And nice to see you also, and all the best to Sidlingu two, because ಸಿನಿಮಾನ ನಾವು ಫಸ್ಟ್ನ ತುಂಬಾ ಎಂಜಾಯ್ ಮಾಡಿದ್ವಿ. ಸೆಕೆಂಡ್ ಅದಕ್ಕಿಂತ ಡಬಲ್ ಫನ್ ಆಗಿರುತ್ತೆ ಅಂತ ಅನ್ಕೋತೀನಿ. The whole team, music direction, music ಆಗಿರ್ಬೋದು, ಕ್ಯಾಮ್ರಾ ಆಗಿರ್ಬೋದು, ಎಡಿಟಿಂಗ್ ಡಿಪಾರ್ಟ್ಮೆಂಟ್, ಇಡೀ ಚಿತ್ರತಂಡಕ್ಕೆ ಬೆಸ್ಟ್ ವಿಶಸ್. ಸಿನಿಮಾನ ಎಲ್ಲರೂ ಥಿಯೇಟರ್ನಲ್ಲಿ ಸೆಲೆಬ್ರೇಟ್ ಮಾಡೋಣ. I am really looking forward, specially sir, ನಿಮ್ಮ ರೈಟಿಂಗ್ಗೆ, ನಿಮ್ಮ ಈ ಹೊಸ ಆ, ನಿರ್ದೇಶನಕ್ಕೆ all the best.
Thank you Bhavana. Bhavana ಅವರು.
ಎಲ್ರಿಗೂ ನಮಸ್ಕಾರ. ಆ, ವಿಜಯ್ ಪ್ರಸಾದ್ ಸರ್, ಸಿದ್ಲಿಂಗು ಒನ್ನ ನಾವು ಎಷ್ಟು ಎಂಜಾಯ್ ಮಾಡಿದೀವಿ. ಕಾಮಿಡಿ ಸೀನ್ಸ್ಗೆ ನಕ್ಕಿದೀವಿ, ಬಿದ್ದಿ ಬಿದ್ದಿ ನಕ್ಕಿದೀವಿ, ಡೈಲಾಗ್ಸ್ಗೆ, ಇಮೋಷನಲ್ ಸೀನ್ಸ್ಗೆ ಕನೆಕ್ಟ್ ಆಗಿದ್ದೀವಿ. I am sure Sidlingu two ದುಪ್ಪಟ್ಟು ಎಂಜಾಯ್ ಮಾಡ್ತೀವಿ ನಾವು. Thank you so much ಆಮಂತ್ರಣ ನೀಡಿದ್ದಕ್ಕೆ ಈವೆಂಟ್ಗೆ.
Yogi, I call you my natural star. ಯಾವುದೇ ಪಾತ್ರ ಆಗಲಿ ಸ್ಮೂತ್ ಆಗಿ ಇದು ಮಾಡ್ಬಿಡ್ತೀರಾ and I'm huge fan of you. ನಿಮ್ಮ ಸ್ಕ್ರೀನ್ ಪ್ರೆಸೆನ್ಸ್ ಆಗಲಿ, ಆ್ಯಕ್ಟಿಂಗ್ ಆಗಲಿ ತುಂಬ ಇಷ್ಟ ನನಗೆ. sonu gowda, ತುಂಬ ಮುದ್ದಾಗಿ ಕಾಣಿಸ್ತಾ ಇದೆಯಾ. ಆ್ಯಂಡ್ ಈ ಫಿಲ್ಮ್ ತುಂಬ ಜನ ಹೇಳ್ತಾರೆ, ನೋಡಿರೋರು, ಚೆನ್ನಾಗಿ ಮಾಡಿದ್ಯಾ, ತುಂಬ ಚೆನ್ನಾಗಿ ಮಾಡಿದ್ಯಾ ಅಂತ. So I wish you all the best. So yeah, February fourteenth. Music of course ತುಂಬ ಚೆನ್ನಾಗಿದೆ. Anoop sir, one of one of the finest music directors ನಮ್ಮ film industry. Churumuri, actually Churumuri song ನೋಡಾದ್ಮೇಲೆ completely different. ಕತೆ ಒಂದು ಬೇರೆ ತರ ಇದೆ, ಇದೊಂದು ಬೇರೆ ತರ ಇದೆ, ಕಂಪ್ಲೀಟ್ ರ್ಯಾಪೋನೇ ಬೇರೆ ತರ ಇದೆ, ಹೈಸ್ ಅಂಡ್ ಲೋಸ್ ಇದೆ. ಸೊ I am sure ಅದ್ಭುತವಾಗಿ ಸಾಂಗ್ಸ್ ಎಲ್ಲ ಬಂದಿದೆ. ಅಂಡ್ ಯಾ ನಿರ್ಮಾಪಕರಿಗೆ ಕಂಗ್ರ್ಯಾಚುಲೇಷನ್ ಸರ್, ಇನ್ನೊಂದು ಫಿಲ್ಮ್ ಮಾಡಿದ್ದೀರಾ, ಅದ್ಭುತವಾದ ಒಂದು ಕತೆ ನೀವು ನಿರ್ಮಾಪ ನಿರ್ಮಾಪಣೆ ಮಾಡಿದ್ದೀರಾ. So yeah, February fourteenth release ಆಗ್ತಿದೆ Sidlingu two. ದಯವಿಟ್ಟು ಥಿಯೇಟರ್ಸಿಗೆ ಬಂದು ನೋಡಿ. Thank you.
Hi, ಇಲ್ಲಿ ಬಂದಿರೋ ಎಲ್ಲರಿಗೂ ನಮಸ್ಕಾರ. ಇವರಿಬ್ರು ಹೇಳ್ದಂಗೆ Sidlingu one was crazy blockbuster. ಇವಾಗ ಮೊನ್ನೆ ಕೂಡ ಕೂತ್ಕೊಂಡು ನೋಡಿದೆ ನಾನು, ಓಕೆ Sidlingu ಒನ್ ಮತ್ತೆ ನೋಡೋಣ ಅಂತ. The way ಆ ಸ್ಟೋರಿ ಪಿಕಪ್ ಆಗಿದ್ದ ರೀತಿನೇ, ಆ, ಯೋಗಿ ಸರ್ ವಾಯ್ಸ್, ಆ ಕತೆ ಹೇಳ್ಕೊಂಡು ಹೋಗ್ತಾರಲ್ಲ, ಅದೇ ಒಂಥರ ಮಜವಾಗಿದೆ. So I'm very excited Sidlingu two ಹೇಗಿರತ್ತೆ ಅಂತ. ಒಂದು ಬಂಚ್ ಆಫ್ ಟ್ಯಾಲೆಂಟ್ಸ್ ಎಲ್ಲಾನು ಸೇರಿಸಿ ಒಂದು ಅದ್ಭುತವಾದ ಮೂವಿ ಆಲ್ರೆಡಿ ಮಾಡಿದ್ದಾರೆ ವಿಜಯ್ ಪ್ರಕಾಶ್ ಸರ್ ಅವರು. ಅಂಡ್ I'm sure ಈ ಮೂವಿ ಕೂಡ ತುಂಬಾ ಚೆನ್ನಾಗಿರತ್ತೆ ಅಂತ. All the very best sir. ನಿಮ್ಗೆ, ನಿಮ್ ತಂಡಕ್ಕೆ, ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ಲಿ ಈ ಸಿನಿಮಾಯಿಂದ. ಲೈಕ್ ಇವ್ರು ಹೇಳ್ದಂಗೆ ನಮ್ಗೆ ತುಂಬಾ ಕೊರತೆ ಇದೆ ಸಿನಿಮಾಗಳಲ್ಲಿ, ಒಳ್ಳೊಳ್ಳೆ ಸಿನಿಮಾಗಳು ಬರೋದು. ಆಮೇಲೆ ಒಳ್ಳೆ ಸಿನಿಮಾ ಬಂದ್ರು ಜನ ಹೋಗಿ ಥಿಯೇಟರ್ಸ್ ನೋಡೋದು ಸಖತ್ ಕಷ್ಟ ಆಗಿದೆ. ಸೊ ಇಲ್ಲಿ ಬಂದಿರೋ ಪ್ರತಿಯೊಬ್ರು ಪ್ರಮೋಟ್ ಮಾಡಿ, ನಿಮ್ ನಿಮ್ ಇನ್ಸ್ಟಾಗ್ರಾಮ್ ಅಲ್ಲಿ ಆಗಿರ್ಬೋದು, ಫೇಸ್ಬುಕ್ ಅಲ್ಲಿ ಆಗಿ ಪ್ರಮೋಟ್ ಮಾಡಿ, ಪ್ರತಿಯೊಬ್ಬರಿಗೂ ಗೊತ್ತಾಗ್ಲಿ ಈ ಸಿನಿಮಾ ಫೋರ್ಟೀನ್ತ್ ರಿಲೀಸ್ ಆಗ್ತಿದೆ ಅಂತ. So all the very best. And Sonu, yeah, waiting fourteenth ಏನೇನೆಲ್ಲ ತಪ್ಪು ಮಾಡಿರ್ತಾಳೆ, ಏನೇನೆಲ್ಲ ಸರಿ ಮಾಡಿರ್ತಾಳೆ ಅಂತ ಹೇಳೋದಕ್ಕೆ. Because ಯಾ ಪ್ರತಿಯೊಂದ್ ಸತಿನೂ ಮನುಷ್ಯನ ಮೇಲೆ ತಪ್ಪು ಮಾಡೇ ಮಾಡ್ತಾರೆ. So like she said, I'm best critic. ನನಗೂ ಅದೇ ತರ ಅವಳು ಸಪೋರ್ಟ್ ಮಾಡ್ತಾಳೆ, ನಾನು ಅವಳಿಗೆ ಅದೇ ತರ ಸಪೋರ್ಟ್ ಮಾಡ್ತೀನಿ. ಬಟ್ ಅಫ್ಕೋರ್ಸ್ ಈ ಅಷ್ಟು ಮೂವೀಸ್ಗ ಇದು ಈ ಮೂವಿಗೂ ತುಂಬಾ ಡಿಫ್ರೆಂಟ್ ಆಗಿ ಕಾಣ್ತಾಳೆ ಅಂಡ್ ತುಂಬಾ ಮುದ್ದಾಗಿ ಕಾಣ್ತಾಳೆ. ಅಂಡ್ ಸರ್ ನನ್ಗೆ ಇನ್ವೈಟ್ ಮಾಡುವಾಗ ಹೇಳಿದ್ರು, ಆ, ತುಂಬಾ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಜೀವಿಸಿದ್ದಾರೆ ಆ ಪಾತ್ರದಲ್ಲಿ ಅಂತ. ಅದನ್ನ ಕೇಳಿ ಸಖತ್ ಖುಷಿ ಆಯ್ತು. I am very proud of you. All the very best. And Yogi, all for you too, all the very best. ಒಳ್ಳೇದಾಗ್ಲಿ ಎಲ್ಲರಿಗೂ.
Thank you Neha. Chandan.
ಎಲ್ರಿಗೂ ನಮಸ್ಕಾರ. ನಾನು ಮೊದಲನೇ ಆಡಿಯೋ ಲಾಂಚಿಗೆ ಬರ್ತಿರೋದು. ಆಕ್ಚುಲಿ ನಾನು ವಾಲಿಬಾಲ್ ಪ್ಲೇಯರ್, ಸೊ ಎಲ್ಲ ಕಾಮನ್ ಫ್ರೆಂಡ್ಸ್ ಎಲ್ಲ.
ಇಲ್ಲ, ನಾನು ಅದೇ ಸ್ಕೂಲಲ್ಲಿದ್ದೆ. ಸೊ ನಾನು ಆಕ್ಚುಲಿ ಹಾಸ್ಟೆಲ್ ಓದಿದ್ದು. ಸೊ duniya vijay ಎಲ್ಲ ನೋಡ್, ಅಂದ್ರೆ ನಿಮ್ದು ಸಿನಿಮಾ ನೋಡ್ಬೇಕಾದ್ರೆ ಸರ್, ದುನಿಯಾ ಸಿನಿಮಾ ಎಲ್ಲ, ಸಿನಿಮಾ ಎರಡು ಅವರ್ ಇದ್ರು ನಾವು ಹಾಸ್ಟೆಲ್ ಬಂದು ನಾಲ್ಕು ಅವರ್ ಕತೆ ಹೇಳ್ತಿದ್ವಿ. ಅಂದ್ರೆ ಅಷ್ಟಿಷ್ಟ ಆಗೋದು ನಮಗೆ, ಇನ್ನೇನ್ ಗುರು ಎರಡು ಅವರ್ ಸಿನಿಮಾ ನೋಡಿ ನಾಲ್ಕು ಅವರ್ ಹೇಳ್ತಾನೆ ಅಂತ ಹೇಳ್ತಿದ್ರು. ಸೊ ಆ ಸಿನಿಮಾ ನೋಡ್ಕೊಂಡು ಬೆಳೆದವ್ರು ನಾವು. ಸೊ ತುಂಬಾ ಸಿನಿಮಾಗಳು ನೋಡ್ತೀನಿ. ಸೊ ಸಿದ್ಲಿಂಗು ಒನ್ ಅಂತೂ ನಾವು ಸಖತ್ ಮಜಾ ಮಾಡಿದ್ವಿ ಹಾಸ್ಟೆಲಲ್ಲಿ. ಸೊ ಸಿದ್ಲಿಂಗು ಟೂಗೆ ಇಡೀ ಟೀಮ್ಗೆ ಆಲ್ the best ಅಂತ ಹೇಳಕ್ ಇಷ್ಟಪಡ್ತೀನಿ. ಒಳ್ಳೇದಾಗ್ಲಿ.
ಯಾ, ಸಾರಿ, ನಾನು ಹೇಳೋದು ಮರ್ತೆ. I am big fan of you, sir.
Okay, so ನಮ್ಮ ಸೋನು ಅವರ ಗ್ರೂಪಿಗೆ ನಮ್ಮೆಲ್ಲರ ಕಡೆಯಿಂದ.
ಅಲ್ಲ, it's okay, ನಾನು ಇನ್ ಹೌಸ್.